ನಮೋ ನಾರಾಯಣಾಯ.
ನಾಭಿ ಕಮಲಕ್ಕೆ ಶರಣು ನಾರಾಯಣಾಯ.
ಗುರುದೈವ ಗಣಪತಿಗೆ ಶರಣು ಶರಣೆಂದು
ಕರಗಳೆರಡನು ಮುಗಿದು ಶಿರಬಾಗಿ ನಿಂದು
ದುರಿತ ಪರಿಹರಿಹರರ ಕರುಣೆ ನಮಗಿಂದು.
ವರವೆನ ಚೌಪದವ ಸುಜನ ಹಿತವೆಂದು
ಆಶ್ವೀಜ ಶುದ್ಧ ಮಾನವಮಿ ಬರಲೆಂದು
ಲೇಸಾಗಿ ಹರಸಿದೆವು ಬಾಲಕರು ಬಂದು.
ಬಾಲಕರ ಹರಿಕೆಯನ್ನು ಕೇಳಿ ಲಾಲಿಪುದು.
ಬಾಲರೆಲ್ಲರೂ ಬಂದು ಸಂತೋಷವೆರೆದು
ಶೂಲಿ ಮಾರ್ಕಾಂಡೆಯವರು ಇತ್ತವರ ನಮಗೆ
ಭೂಲೋಕದಲ್ಲಿ ಕೊಡುವ ಭಾಗ್ಯಗಳು ನಿಮಗೆ.
ಮಳೆ ಬಂದು ಬೆಳೆ ಬೆಳೆದು ಇಲೆದನಿಯಲೆಂದು.
ಕೇಳು ಚದುರೇ ಮಧುರೆ ಗೊಡೆಯ ಕಂಸನಾಗಿ, ಕೇಳು ಚದುರೇ ಮಧುರೆ ಗೊಡೆಯ ಕಂಸನಾಗಿ, ಧಾಳಿಗೈದು ಮಗದ ನೃಪನ ಗೆಲ್ಲಲು ಬಂದಿಹೇ, ಧಾಳಿಗೈದು ಮಗದ ನೃಪನ ಗೆಲ್ಲಲು ಬಂದಿಹೇ. ಬಾಲೇಂದ್ರಪನ ಕುವರಿಯಂತೆ ಕಾಂಬೆ ಶಬರರ, ಬಾಲೇಂದ್ರಪನ ಕುವರಿಯಂತೆ ಕಾಂಬೆ ಶಬರರ, ಶಬರ ಜಾಲ ಸಹಿತ ಇರುವೆ ಏಕೆ ಸಮರ ಪರಿತರ ಕಂಸನಾಗಿಯೇ.
ಚಲೋ ಇಲ್ಲಿಗೆ ಬಂದೆ, ಮಧ್ಯದಲ್ಲಿ ನಿನ್ನನ್ನು ಕಂಡೆ.
ಹಾ ಹಾ
ನೀನ್ಯಾರು? ನಿನ್ನ ಅಪ್ಪರೆಲ್ಲ ತಿಳಿಸು.
ನನ್ನ ಬಗ್ಗೆ ತಿಳಿದುಕೊಳ್ಳಬೇಕೆ ಕೇಳು.
ವನವಿಹಾರ ಕೆಂದು ಬಂದೆ ಮಗಧ ಭೂಪನು, ವನವಿಹಾರ ಕೆಂದು ಬಂದೆ ಮಗಧ ಭೂಪನು, ಜನಕ ಎನಗೆ ಆಸ್ತಿಯೆಂದು ಕರೆವನೆಲ್ಲನು. ರಣಕ್ಕೆ ಕಾರಣಂಗಳೇನೋ ಗೆಲುವು ಸುಲಭವೇ, ರಣಕ್ಕೆ.
ಕಾರಣಂಗಡಿಯೇನೋ ಗೆಲುವು ಸುಲಭವೇ, ದನಿಯ ಬೇಡ ತೆರಳು ಪುರಕ್ಕೆ ಸಾರಿ ಹೇಳುವೆ. ದನಿಯ ಬೇಡ ತೆರಳು ಪುರಕ್ಕೆ ದಾರಿ ಹೇಳುವೆ.
ಎಲವೋ ವೀರ, ನೀನು ಮಥುರೆಗೆ ಒಡೆಯ ಕಂಸನೋ?
ಹಾ,
ನಾನ್ಯಾರು ಬಲ್ಲೆಯ? ಮಗಧ ರಾಜನ ಮಗಳು ಅಸ್ತಿ ಎಂದು ಕರೆಯುತ್ತಾರೆ. ಇನ್ನೊಬ್ಬಳು ನನ್ನ ತಂಗಿ ಪ್ರಾಸ್ತಿ. ನಾವಿಬ್ಬರು ಬೇಡರನ್ನು ಕೂಡಿ ಮೃಗ ಬೇಟೆಗೆ ಬಂದವರು. ಅಲ್ಲಿ ನಿನ್ನನ್ನು ಕಂಡೆವು. ಈಗ ನಮ್ಮ ಅಪ್ಪನಲ್ಲಿ ಯುದ್ಧ ಬಿಡು, ಮೊದಲು ನಮ್ಮನ್ನು ಗೆಲ್ಲು.
ಏನಂದೆ?
ಲಲನೆಯನ್ನ ಕಾರ್ಯ ಲಲನೆಯನ್ನ ಕಾರ್ಯ ಅರಿಯ ಹರಿಹರಾದ್ಯರು ಹರಿಹರಾದ್ಯರು. ಕಲಹಕ್ಕಾಗಿ ಬರಲಿ ದಿವ್ಯ ಯಕ್ಷರೆಲ್ಲರೂ.
ಎಲ್ಲ ಹೆಣ್ಣೆ, ಅಷ್ಟು ಕೊಬ್ಬು ನಿನಗೆ.
ಹಾ ಹಾ ಹಾ
ನಿನ್ನ ಕತೆ ಅಂತಿರಲಿ. ಮೊದಲಾಗಿ ತ್ರಿಮೂರ್ತಿಗಳು ಬಂದರು ಹೆದರಲಾರೆ.
ಹಾ
ಮೊದಲಾಗಿ ನಿನ್ನಲ್ಲಿ ಯುದ್ಧ ಮಾಡಿ ಸೆರೆ ಹಿಡಿಯುತ್ತೇನೆ.
ಹಾ
ಆಮೇಲೆ ನಿನ್ನ ಅಪ್ಪ ಬರಲಿ ನೋಡುವ.
ನನ್ನಪ್ಪನಲ್ಲಿ ಯುದ್ಧವೇ? ನನ್ನಪ್ಪನ ಮೀಸೆ ಕಂಡರು ಹೆದರಿ ಹೋಗುವೆ.
ನಿನ್ನ ಅಪ್ಪನೆಂತ ಮೀಸೆಯ ಒಲೆ ದಂಡವೆಂದರೆ ಬೆಕ್ಕಿಯೂ ಮೀಸೆರ್ತದೆ.
ಅದು ಮೀಸೆ ಅಲ್ಲವ, ಕೂದಲು. ನಿನ್ನ ಕೊಬ್ಬನ್ನು ಇಳಿಸುತ್ತೇನೆ ಬಾ.
ಬಾ.
ಹಿಂದೆ ಬರುವ ನಮ್ಮ ರಾಯರ ನೆರಳಿನಂತೆ ಹನುಮ, ಹನುಮನಿದ್ದಡೆ ರಾಮನಿದ್ದು ನಿಜ ಮುಕ್ತಿ ಕೊಡುವ ನಮ್ಮ. ವಾರ ಬಂತಮ್ಮ, ಗುರುವಾರ ಬಂತಮ್ಮ.